ಆನ್ಲೈನ್ TV Tumakuru ಜಿಲ್ಲೆ ಅಲ್ಲ, ರಾಜ್ಯ ಮಟ್ಟದಲ್ಲೂ ಸಹ ಒಳ್ಳೆಯ ಹೆಸರನ್ನು ಗಳಿಸ್ಕೊಂಡಿದೆ. ನಾನು ಸುಮಾರು ವರ್ಷಗಳಿಂದ, 7-8 ವರ್ಷಗಳಿಂದ ವಾಚ್ ಮಾಡ್ತಾ ಇರ್ತೇನೆ. ಒಳ್ಳೆ ಒಳ್ಳೆ ಸ್ಟೋರಿಗಳನ್ನು ನಿಖರವಾಗಿ ಅದನ್ನು ಪ್ರಕಟ ಮಾಡೋದರಲ್ಲಿ ಎಲ್ಲ ಜನರ ಅಭಿಮಾನವನ್ನು ಮತ್ತು ನಂಬಿಕೆಯನ್ನು ಉಳಿಸ್ಕೊಂಡಿರುವಂತಹ ಆನ್ಲೈನ್ TV ಇವತ್ತು 8 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾಯಿದೆ ಅಂತ ತಿಳಿಯಿತು, ಗೊತ್ತಾಯಿತು. ಈ ಸಂದರ್ಭದಲ್ಲಿ ಏನು ಆ ಸಂಪಾದಕರಾಗ್ಬೋದು, ಆನ್ಲೈನು ಏನು ಚಾನಲ್ TV ಏನಿದೆ ಅದರಲ್ಲಿ ಕೆಲಸ ಮಾಡುವಂತಹ ಎಲ್ಲ ಸಿಬ್ಬಂದಿ ಆಗ್ಬೋದು, ವರದಿಗಾರಿಕೆ ಮಾಡೋರ್ಬೋದು, ಎಲ್ರಿಗೂ ಸಹ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಮತ್ತು ಈ ಆನ್ಲೈನ್ TV ಒಂದು ಸಂದರ್ಶನಗಳು ಏನು ಡೆಸ್ಕಲ್ಲಿ ಏನು ನಾನು ಸುಮಾರು ಎಪಿಸೋಡ್ಗಳನ್ನು ನೋಡಿದ್ದೀನಿ. ಒಳ್ಳೆ ಅರ್ಥಗರ್ಭಿತವಾಗಿದ್ದಾವೆ ಮತ್ತು ಅವು ಚಾಲೆಂಜಿಂಗಾಗಿ, ಅಂದರೆ ಧೈರ್ಯವಾಗಿ ಅಂಥ ಒಂದು ಎದೆಗಾರಿಕೆಯಿಂದ ಆ ಪ್ರಶ್ನಿಸುವಂತಹ ಮತ್ತು ಅದರಿಂದ ಉತ್ತರ ಪಡೆಯುವಂತಹ ಅಂಥ ಸಂಪಾದಕರು, ಅಂಥ ಒಂದು ನಿರೀಕ್ಷೆಯನ್ನು ಜನರು ಇಟ್ಕೊಂಡಿದ್ರಲ್ಲ, ಆ ವಿಶ್ವಾಸಕ್ಕೆ ಧಕ್ಕೆ ಬರ್ದಂಗೆ ನಡ್ಕೊಂಡಿದ್ದಾರೆ. ಇನ್ನಷ್ಟು ಇನ್ನಷ್ಟು ಏನು ಒಂದು 10 ವರ್ಷಗಳ ದಶಕ ಯಶಸ್ವಿಯಾಗಿ ಇನ್ನೂ ಪೂರೈಸಬೇಕು. ನೂರಾರು ವರ್ಷ ಇನ್ನು ಈ ಚಾನಲ್ ಕೆಲಸ ಮಾಡಿ ನಮ್ಮ ಜಿಲ್ಲೆಗೆ ಒಳ್ಳೆಯ ಪ್ರತಿಷ್ಠಿತ ಹೆಸರು ತರಬೇಕಂತ ಈ ಸಂದರ್ಭದಲ್ಲಿ ನಾವೆಲ್ಲ ಹಾರೈಸ್ತಾ ಇದ್ದೀವಿ.
ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳಗ, ಸತ್ಯವಾಕ್ಯಕ್ಕೆ ತಪ್ಪಿ ನಡೆದರೆ ಮೆಚ್ಚನ ಪರಮಾತ್ಮನು.